ನಮಸ್ಕಾರ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ಕರ್ನಾಟಕದಲ್ಲಿ 7 ವರ್ಷ ಅಂದರೆ 239 ದಿನಗಳ ಕಾಲ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸಿ ದಿವಂಗತ ಶ್ರೀ ದೇವರಾಜ್ ಅರಸುರವರ ದಾಖಲೆಯನ್ನು ಮುರಿದು ರಾಜ್ಯದ ದೀರ್ಘಾವಧಿ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿ ಮತ್ತೆ ಮುಂದುವರಿಯುತ್ತಿರುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಹೃತ್ಪೂರ್ವಕ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಈ ಕುರಿತು ಒಂದು ವರದಿ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ದಲಿತರಿಗೆ, ಹಿಂದುಳಿದವರಿಗೆ, ಕಾರ್ಮಿಕರಿಗೆ ಹಾಗೂ ಮಹಿಳೆಯರಿಗೆ ಅಲ್ಲದೆ ಎಲ್ಲರಿಗೂ ಒಂದು ಶಕ್ತಿ ನೀಡಿದಂತಹ ವ್ಯಕ್ತಿ ಅಂದರೆ ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇತಿಹಾಸದ ಚರಿತ್ರೆಯಲ್ಲಿ ಯಾರೂ ಕೊಡದಂತಹ ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು, ಮಹಿಳೆಯರು ಸಿದ್ದರಾಮಯ್ಯನವರಿಗೆ ಭಾಗ್ಯಗಳ ಸರ್ದಾರ ಎಂದು ಕರೆಯುತ್ತಿದ್ದಾರೆ. ದೇವರಾಜ್ ಅರಸು ಅವರ ಅವಧಿಗಿಂತ ಹೆಚ್ಚು ಅವಧಿ ಮಾನ್ಯ ಸಿದ್ದರಾಮಯ್ಯನವರು ಪೂರೈಸುತ್ತಿದ್ದಾರೆ. ನಮ್ಮ ಸಮಾಜದವರು ಅವರಿಗೆ ಅಭಿನಂದನೆಗಳು ಸಲ್ಲಿಸಲೇಬೇಕು ಎಂದು ಹೇಳಿದರು.
ಕರುನಾಡ ಭಾಗ್ಯವಂತ, ನಮ್ಮೆಲ್ಲರ ಸ್ವಂತ, ರಾಜಕೀಯದ ಸಂತ ಸಿದ್ದರಾಮಯ್ಯ ಅಂತ. ಗೌರವದ ಗುಣವಂತ, ಸಾಧನೆಗಳೇ ಜೀವಂತ, ಹೃದಯದಲ್ಲಿ ಶ್ರೀಮಂತ ಸಿದ್ದರಾಮಯ್ಯ ಅಂತ. ಹಾಕು ರಾಕು ರಾಕು ಹಾಕು.
ಧ್ವನಿ ಇಲ್ಲದಂತ ಕಟ್ಟ ಕಡೆ ಸಮುದಾಯದವರಿಗೆ ನ್ಯಾಯ ಕೊಟ್ಟಂತ ಯಾರಾದರೂ ಭಾರತ ದೇಶದಲ್ಲಿ ಮುಖ್ಯಮಂತ್ರಿ ಆಗ್ಯಾರಪ್ಪ ಅಂತಂದ್ರ ಅದು ಸಿದ್ದರಾಮಯ್ಯ ಸಾಹೇಬರು ಅಂದ್ರೆ ತಪ್ಪಾಗಲಿಲ್ಲ. ಇವತ್ತ ಹೆಣ್ಮಕ್ಳು ಶಕ್ತಿ ಯೋಜನೆ, ಇವತ್ತ ಕರ್ನಾಟಕ ರಾಜ್ಯದ ಪ್ರತಿ ಮೂಲೆ ಮೂಲೆಗೆ ಶಕ್ತಿ ಯೋಜನೆ ಕೊಟ್ಟಂತ ಸಿದ್ದರಾಮಯ್ಯ ಸಾಹೇಬರ ಹೆಸರಿನ ಮೇಲೆ ತಾವು ಪ್ರತಿ ಯಾತ್ರಾ ಸ್ಥಳಗಳಿಗೆ ಹೋಗಿ ಬಂದಿರಿ. ಇವತ್ತ ಸಿದ್ದರಾಮಯ್ಯ ಸಾಹೇಬರು ಶೋಷಿತ ಸಮುದಾಯ ಪರವಾಗಿ ಹಗಲು ರಾತ್ರಿ ಕಷ್ಟಪಟ್ಟು ಈ ಸಮುದಾಯಕ್ಕೆ ನಾ ಏನಾದರೂ ಮಾಡಬೇಕಪ್ಪ ಅಂತೇಳಿ ಛಲ ತೊಟ್ಟು ಇವತ್ತ 5 ಗ್ಯಾರಂಟಿಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಇವತ್ತ ಪರಿಪೂರ್ಣವಾಗಿ ನಿಭಾಯಿಸಿದ ಮುಖ್ಯಮಂತ್ರಿ ಯಾರಾದರೂ ಸಿದ್ದರಾಮಯ್ಯ ಸಾಹೇಬರು ಹೇಳ್ಬೇಕಾಗ್ತದ. ಇವತ್ತ ಅದರ ಜೊತೆಗೆ ಹಿಂದುಳಿದ ವರ್ಗಗಳು ಅಷ್ಟೇ ಅಲ್ಲ, ಶೋಷಿತ ಸಮುದಾಯದ ಒಳ ಮೀಸಲಾತಿಯನ್ನು 30 ವರ್ಷಗಳ ಪೆಂಡಿಂಗ್ ಬಿದ್ದಂತ ಒಳ ಮೀಸಲಾತಿಯನ್ನು ಜಾರಿಗೆ ತಂದಂತ ಮಹಾನಾಯಕರು ಯಾರಾದರೂ ಅಂದ್ರೆ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳ್ಬೇಕಾಗ್ತದ. ಅದು ಇವತ್ತು ಹಾಗರ ಗ್ರಾಮದಲ್ಲಿ ನಮ್ಮನ್ನು ಕರೆಸಿ ಮಾತನಾಡೋ ಅವಕಾಶ ಕೊಟ್ಟಂತ ಪೂಜಾರಿಗೆ ಮತ್ತು ವೇದಿಕೆ ಮೇಲಿದ್ದ ಎಲ್ಲ ಗಣ್ಯವ್ಯಕ್ತಿಗಳು ತಮ್ಮೆಲ್ಲರಿಗೂ ಅಭಿನಂದನೆ ಹೇಳಿಸಿ ನಾನು ಎರಡು ಮಾತು. ನಮಸ್ಕಾರ.
ಕಲಬುರಗಿ ತಾಲೂಕಿನ ಹಾಗರಗ ಗ್ರಾಮದಲ್ಲಿ ಈ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಭಗವಾನ್ ಬೀರಲಿಂಗೇಶ್ವರರ ಸನ್ನಿಧಾನದಲ್ಲಿ, ಸದ್ಗುರು ಯಲ್ಲಾಲಿಂಗ ಮಹಾರಾಜರ ಸನ್ನಿಧಾನದಲ್ಲಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಸನ್ನಿಧಾನದಲ್ಲಿ ಈ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಯಲ್ಲಾಲಿಂಗ ಮಠದ ಪರಮ ಪೂಜ್ಯರು ಆತ್ಮೀಯರು ಆಗಿರ್ತಕ್ಕಂಥ ಅಮರೇಶ್ ದೇವಗಾಮೂರ್ತಿಯವರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯ ಕೃಷ್ಣಪ್ಪ ಸ್ಥಾಪಿತ ಬಣದ ಜಿಲ್ಲಾ ಸಂಚಾಲಕರು ಆಗಿರ್ತಕ್ಕಂಥ, ಇವತ್ತಿನ ದಿವಸ ಒಂದು ಐತಿಹಾಸಿಕ ದಿನ. ಯಾಕೆ ಐತಿಹಾಸಿಕ ದಿನ ಅಂತಂದ್ರೆ, ಈ ರಾಜ್ಯದಲ್ಲಿ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ ಎಲ್ರಿಗೂ ಒಂದು ಶಕ್ತಿಯನ್ನು ನೀಡಿರ್ತಕ್ಕಂಥ ಯಾವ್ದಾದ್ರೂ ಒಬ್ಬ ವ್ಯಕ್ತಿ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿ ಹೋಗಿದ್ದಾರೆ ಅಂತಂದ್ರೆ ಅದು ಸಿದ್ದರಾಮಯ್ಯನವರು ಅಂತ ಹೇಳಕ್ ಬಯಸ್ತೇನೆ. ಇವತ್ತು ಈ ರಾಜ್ಯದ ಇತಿಹಾಸದಲ್ಲಿ, ಈ ಕರ್ನಾಟಕ ಇತಿಹಾಸದ ಚರಿತ್ರೆಯಲ್ಲಿ ಅತ್ಯಂತ ದೀರ್ಘಾವಧಿ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ಮಾಡಿರ್ತಕ್ಕಂಥ, ಕೆಲಸ ಮಾಡೋದು ಮಾಡಿರ್ತಕ್ಕಂಥ ಒಬ್ಬ ಹಿಂದುಳಿದ ವರ್ಗದ ನೇತಾರ ದಿವಂಗತ ದೇವರಾಜ ಅರಸೂರ್ ಅವರಿದ್ದರು. ಅವರು ಸುಮಾರು 7 ವರ್ಷ 20 ತಿಂಗಳು ಅಧಿಕಾರ ಮಾಡಿದ್ರು. ಇವತ್ತ ಇನ್ನೋರ್ವ ಸಮ ಸಮಾಜದ ಕನಸನ್ನ ಕಾಣ್ತಾ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಜಗಜ್ಯೋತಿ ಬಸವೇಶ್ವರರ, ದಾಸಶ್ರೇಷ್ಠ ಭಕ್ತ ಕನಕದಾಸರ ಸಿದ್ಧಾಂತಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಹೋರಾಟದ ಮೂಲಕನೇ ಬಂದು ಸುಮಾರು 45 ವರ್ಷಗಳ ಆದ್ಮೇಲೆ ಯಾರಾದ್ರೂ ಒಬ್ಬ ಈ ರಾಜ್ಯದ ದೀರ್ಘಾವಧಿ ಮುಖ್ಯಮಂತ್ರಿ ಆಗಿದ್ರ ಅದು ಸಿದ್ದರಾಮಯ್ಯನವರ ಅಂತ ಹೇಳಕ್ಕೆ ಬಯಸ್ತೀನಿ ಬಂಧುಗಳೇ. ಏನಪ್ಪಾ ಅವ್ರ ಕೊಡುಗೆ? ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಕೊಡುಗೆ ಏನು? ಇವತ್ತು ದೇವರಾಜ ಅರಸುರವರು ಕೇಳಿದ್ರಿ ನೀವು ಹಿಂದೆ ಎಲ್ಲ ಹಿರಿಯರಿಗೆ ಗೊತ್ತದ, ಊರು ಒಳಗಡೆ ಭೂಮಿ ಒಂದು ಕ್ರಾಂತಿಕಾರಿ ಯೋಜನೆಯನ್ನ ಮಾಡಿದ್ರು. ಉಳುವವನೇ ಭೂಮಿಯ ಒಡೆಯ ಅಂದ್ರ ಯಾರು ನಿಮ್ಮದೇ ಅಂತ ಹೇಳಿ ಒಂದು ಆದೇಶವನ್ನ ಮಾಡಿರ್ತಕ್ಕಂಥವ್ರು ದಿವಂಗತ ದೇವರಾಜ ಅರಸುರವರು. ಅವ್ರ ಹೆಸರು ಸಹಿತ ಚಿರಸ್ಥಾಯಿ ಆಗ್ಯದ. ಅದೇ ರೀತಿಯಾಗಿ ಇವತ್ತು ಸಿದ್ದರಾಮಯ್ಯ ನೆನೆಸ್ಕೋಬೇಕು. ಯಾವ ಯಾವ ಕಾರಣಕ್ಕಾಗಿ ನೆನೆಸ್ಕೋಬೇಕು? ಅವರೇನು ಕುರುಬ ಸಮಾಜದವರು, ಹಾಲುಮತ ಸಮಾಜದವರು ಅಂತ ನೆನೆಸ್ಕೋಬೇಕಾ? ಅವರೇನು ಹಿಂದುಳಿದವ್ರಿಗೂ ವರ್ಗದವರು ಅಂತ ನೆನೆಸ್ಕೋಬೇಕಾ? ಅವರೇನು ಅಹಿಂದ ವರ್ಗದವರು ಅಂತ ನೆನೆಸ್ಕೋಬೇಕಾ? ಅವ್ರು ಎಲ್ಲ ರಾಜ್ಯದ ಜನರಂತ ನೆನೆಸ್ಕೋಬೇಕಾ? ಇವೆಲ್ಲವುಗಳನ್ನು ಸೇರಿ ಅವೆಲ್ಲವುಗಳನ್ನು ಹೊರತುಪಡಿಸಿನೂ ಸಿದ್ದರಾಮಯ್ಯವರೇ ನೆನೆಸ್ಕೋತಾರೆ ಜನ. ಹೆಂಗೆ ನೆನೆಸ್ಕೋತಾರ? ಹೆಂಗೆ ನೆನೆಸ್ಕೋತಾರ ಅವರಿಗೆ ಅಂತಂದ್ರ, ಈ ರಾಜ್ಯದಲ್ಲಿ ಅವರು ಮೊದಲ ಬಾರಿಗೆ ಮುಖ್ಯಮಂತ್ರಿ ಆದ್ರು 2013ನೇ ಇಸ್ವಿಯಲ್ಲಿ. ಮುಖ್ಯಮಂತ್ರಿ ಆದ ತಕ್ಷಣನೇ ಈ ರಾಜ್ಯದಲ್ಲಿ ಯಾವ ಜಾತಿ ಜನರು ಸಹಿತ ಬಡವರು ಹಸಿವಿನಿಂದ ಬಳಲಬಾರದು, ಅವರಿಗೆ ಎರಡು ಒಪ್ಪತ್ತು ಊಟ ಸಿಗಬೇಕು ಅಂತ ಹೇಳಿ ಆ ಬಡವರಿಗೆ ಅನ್ನವನ್ನ 10 ಕೆಜಿ ಅಕ್ಕಿಯನ್ನು ನೀಡಿ ಇವತ್ತು ಕ್ರಾಂತಿಕಾರಿ ಕೆಲಸ ಮಾಡಿರ್ತಕ್ಕಂಥವ್ರು ಸಿದ್ದರಾಮಯ್ಯ. ಈಗ ನಮ್ಮೆಲ್ಲ ಬಡವರು ಮಕ್ಕಳು ಖಾಸಗಿ ಶಾಲೆಗೆ ಹೋಗ್ತಾರ, ಶ್ರೀಮಂತರ ಮಕ್ಕಳು ಖಾಸಗಿ ಶಾಲೆಗೆ ಹೋಗ್ತಾರ, ಬಡವ್ರ ಮಕ್ಕಳು ಸರ್ಕಾರ ಶಾಲೆಗೆ ಹೋಗ್ತಾರ. ಅವರೆಲ್ಲ ಬೂಟ್ ಹಾಕೊಂಡ್ ಬರ್ತಾರ ಖಾಸಗಿ ಶಾಲೆದಾಗ. ಇವ್ರ ಮಕ್ಕಳು ಸುಮ್ಮನೆ ಹೋಗಿ ಅವ್ರಿಗೆ ನೋಡಬಾರ್ದು ಅಂತ ಹೇಳಿ ಸುಭಾಗ್ಯ ತಂದ್ರು. ಸರ್ಕಾರ ಶಾಲೆ ಎಲ್ಲ ಮಕ್ಕಳಿಗೆ ಸುಭಾಗ್ಯ ಕೊಟ್ಟರು. ಮಕ್ಕಳು ಪೌಷ್ಟಿಕತೆಯಿಂದ ಬೆಳಿಬೇಕು, ಆರೋಗ್ಯವಂತ ಆಗ್ಬೇಕು ಅಂತ ಹೇಳಿ ಕ್ಷೀರಭಾಗ್ಯ ಕೊಟ್ರು, ಹಾಲು ಕೊಟ್ರು, ಮೊಟ್ಟೆ ಕೊಟ್ರು, ಬಾಳೆಹಣ್ಣು ಕೊಟ್ರು, ರೈತರಿಗೆ ಕೃಷಿ ಭಾಗ್ಯ ಕೊಟ್ರು. ನಾವು ಹೊಲಕ್ಕೆ ಹೋಗಕ್ಕೆ ದಾರಿ ಇಲ್ಲ, ಆ ದಾರಿ ಯೋಜನೆ ತಗೊಂಬಂದ್ರೆ ನಮ್ಮ ಹೊಲ ನಮ್ಮ ದಾರಿ ಅಂತ ಹೇಳಿ ಶಾದಿ ಭಾಗ್ಯ ಕೊಟ್ರು. ಹೀಗೆ 10 ಹಲವಾರು ಕಾರ್ಯಕ್ರಮಗಳನ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ದ ಕಾರಣಕ್ಕಾಗಿ ರಾಜ್ಯದ ಜನ ನೆನೆಸ್ಕೋಬೇಕಾಗಿದೆ. ಎರಡನೇ ಸಲ ಮುಖ್ಯಮಂತ್ರಿ ಆದ್ರು, ನೀವೆಲ್ಲ ನೋಡ್ತೀರಿ. ಎರಡನೇ ಸಲ ಮುಖ್ಯಮಂತ್ರಿ ಆದ್ಮೇಲೆ ಅವರು ಚುನಾವಣಾ ಪ್ರಣಾಳಿಕೆಯಲ್ಲಿ ಈ ಅಧಿಕಾರ ಬರೋದಕ್ಕಿಂತ ಮುಂಚೆ ಹೇಳಿದ್ರು. ಏನ್ ಹೇಳಿದ್ರು? ನಾವು ಅಧಿಕಾರಕ್ಕೆ ಬಂದ್ರೆ ಈ ಪಂಚ ಗ್ಯಾರಂಟಿಗಳನ್ನ ನಿಮ್ಗ ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದ್ರು. ಅಧಿಕಾರಕ್ಕೆ ಬಂದ್ರು, ಅತ್ಯಂತ ಸುಭದ್ರವಾಗಿರ್ತಕ್ಕಂಥ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂತು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರು. ಮುಖ್ಯಮಂತ್ರಿ ಆದ ತಕ್ಷಣ 5 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದು ನುಡಿದಂತೆ ನಡೆದಿರ್ತಕ್ಕಂಥ ಯಾರಾದ್ರೂ ಈ ರಾಜ್ಯದಲ್ಲಿ ಇದ್ರ ಅದು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ.
ಮಹಿಳೆಯರಿಗೆ ವಿಶೇಷವಾಗಿ ರಾಜ್ಯದಲ್ಲಿ ಇವತ್ತು ನೋಡ್ತೀವಿ ಅಂತ ಯೋಜನೆ ರೀ, ಇಡೀ ದೇಶದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಯೋಜನೆ 2000 ರೂಪಾಯಿ ಮಹಿಳೆಯರಿಗೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಕುಟುಂಬಕ್ಕೆ 2000 ರೂಪಾಯಿ ಕೊಡ್ತಕ್ಕಂಥದ್ದಾಗಿರ್ಬೋದು, ಉಚಿತವಾಗಿ ಕರ್ನಾಟಕ ರಾಜ್ಯಾದ್ಯಂತ ಬಸ್ನಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದಾಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಫ್ರೀಯಾಗಿ ವಿದ್ಯುತ್ ಕೊಡ್ತಕ್ಕಂಥದ್ದಾಗಿರ್ಬೋದು, ನಮ್ಮ ಶಾಲಾ ಮಕ್ಕಳಿಗೆ ಯುವ ನಿಧಿಯಲ್ಲಿ ಸ್ಕಾಲರ್ಶಿಪ್ ಅನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು. ಬರಲ್ಲ ಏನ್ ಬಜೆಟ್ ಮಂಡಿಸ್ತಾನ ಅಂತ ಹೇಳಿದ್ರು ಅವತ್ತಿನ ದಿವಸದಾಗ ಹೇಳಿದ್ರು. ಆದ್ರೆ ಇವತ್ತು ನೋಡ್ರಿ, ಯಾರು 4 ಕುರಿ ಎನ್ಸ್ಲಿಕ್ಕೆ ಬರಲ್ಲ ಅಂತ ಅಂದಾರ ಅವ್ರ ಎದುರುಗಡೆನೆ ಇವತ್ತು 16 ಬಜೆಟ್ಗಳನ್ನ ರಾಜ್ಯದ ಬಜೆಟ್ ಮಂಡಿಸ್ತಕ್ಕಂಥ ವ್ಯಕ್ತಿ ಸಿದ್ದರಾಮಯ್ಯನವರು. ಅಂತ ಬುದ್ಧಿವಂತ ಸಿದ್ದರಾಮಯ್ಯ ಸಾಹೇಬರು. ಸಿದ್ದರಾಮಯ್ಯ ಸಾಹೇಬರು ಇವತ್ತು ದಿವಸ ನಾವು ನೋಡ್ತಾ ಇದ್ದೀವಿ, ದಲಿತ ಸಮಾಜಕ್ಕಾಗಿರ್ಬೋದು, ಅಲ್ಪಸಂಖ್ಯಾತರಿಗಾಗಿರ್ಬೋದು, ಹಿಂದೂ ವರ್ಗದವರಾಗಿರ್ಬೋದು, ಎಲ್ಲ ಜಾತಿ ಜನಾಂಗದವರಿಗೆ. ಇವೇನ್ ಅಕ್ಕಿಯನ್ನು ಒಬ್ಬರೇ ಒಂದೇ ಜಾತಿಯವ್ರು ತಗೋತಾರ? ಎಲ್ಲ ಜಾತಿಯವ್ರು ತಗೋತಾರ. ಕರೆಂಟ್ ಏನು ಒಬ್ಬರೇ ತಗೋತಾರ? ಎಲ್ಲರೂ ತಗೋತಾರ. ಅದೇ ಇವತ್ತು 2000 ರೂಪಾಯಿ ಹೆಣ್ಮಕ್ಳಿಗೆ ಬರ್ತಾವ, ಎಲ್ಲ ಜಾತಿಯವರು ತಗೋತಾರ, ಎಲ್ಲ ಪಾರ್ಟಿಯವರು ತಗೋತಾರ. ಅದಕ್ಕೆ ಸಿದ್ದರಾಮಯ್ಯ ಕುರುಬರಿಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ, ದಲಿತರಿಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಹಿಂದುಳಿದವರಿಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಅಲ್ಪಸಂಖ್ಯಾತರಿಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಸಿದ್ದರಾಮಯ್ಯನವರು ಈ ರಾಜ್ಯದ ಶಕ್ತಿ ಅಂತ ಹೇಳಕ್ ಬಯಸ್ತೀನಿ ಬಂಧುಗಳೇ. ಇಂಥ ಮಹಾನ್ ನಾಯಕನ ಇವತ್ತಿನ ದಿವಸ ಅತಿ ಸುದೀರ್ಘವಾದ ತಮ್ಮ ರಾಜಕೀಯ ಜೀವನದಲ್ಲಿ ಹಲವಾರು ಹೋರಾಟ, ಅವರೇನು ಸುಮ್ಮನೆ ಕೂತು ಬಂದಿಲ್ರಿ. ದೇವರಾಜ ಅರಸುರವರು ಅರಸು ಮಂತ್ರದಲ್ಲಿ ಬಂದಿರತಕ್ಕಂಥ ವ್ಯಕ್ತಿ, ಅವರು ಹಿಂದುಳಿದ ವರ್ಗದ ಚಾಂಪಿಯನ್ ಆಗಿದ್ರು. ಆದ್ರೆ ಸಿದ್ದರಾಮಯ್ಯನವರು ಸಮಾಜದ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥವ್ರು, ಅವರು ಸಮಾಜದ ಇಲ್ಲಿ ಏಳು ಬೀಳುಗಳನ್ನ ಕಂಡಿರ್ತಕ್ಕಂಥವ್ರು, ಈ ವರ್ಗದ ಮೂಲಕನೇ ಭುಗಿಲೆದ್ದು ಹೊರಗೆ ಬಂದಿರತಕ್ಕಂಥ ವ್ಯಕ್ತಿ. ಅಂತ ವ್ಯಕ್ತಿ ಇವತ್ತು ದಿವಸ ಇವತ್ತಿನಂತ ಕ್ಲಿಷ್ಟಕರ ವಾತಾವರಣದಲ್ಲಿ ಅವರು ಮುಖ್ಯಮಂತ್ರಿಯಾಗಿ, ಏನು ಈಗ ದೀರ್ಘಾವಧಿ ಮುಖ್ಯಮಂತ್ರಿಯಾಗಿ ದಾಖಲೆ ರಾಮಯ್ಯ ಅಂತ ಹೇಳಿ ಹೆಸರು ಪಡ್ಕೊಂಡಾರಲ್ಲ, ಅದು ನಮ್ಮ ಬಹಳ ವಿಶೇಷವಾಗಿರ್ತಕ್ಕಂಥ ವಿಚಾರ. ಆ ಕಾರಣಕ್ಕಾಗಿ ಇವತ್ತು ದಿವಸ ಇಡೀ ರಾಜ್ಯ ತುಂಬಾ ಎಲ್ಲಾ ಜಿಲ್ಲೆಯಲ್ಲಿ, ಎಲ್ಲಾ ತಾಲೂಕಿನಲ್ಲಿ, ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಅವರಿಗೆ ಅಭಿಷೇಕ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು. ನಾವು ಸಹಿತ ಇವತ್ತು ಕಲಬುರಗಿಯಲ್ಲಿ ನಾವು ಕನ್ನಡ ಸಾಹೇಬರೆಲ್ಲ ಸೇರ್ಕೊಂಡೆಲ್ಲ ಸಿದ್ದು ಅವರೆಲ್ಲ ಬಂದಿದ್ರು, ಇವರೆಲ್ಲ ಬಂದಿದ್ರು. ನಾವು ಸಹಿತ ನಾವು ಬಸವೇಶ್ವರರಿಗೆ ಮೂರ್ತಿಗೆ ಹಾರ ಹಾಕ್ತಕ್ಕಂಥದ್ದು, ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡ್ತಕ್ಕಂಥದ್ದು, ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಮಾಲಾರ್ಪಣೆ ಮಾಡ್ತಕ್ಕಂಥದ್ದು ಮಾಡಿದೀವಿ. ಜೊತೆಗೇನೆ ಇವತ್ತೇನು ಜಿಮ್ಸ್ ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ನಾವೆಲ್ಲರೂ ಸೇರಿ ಹಣ್ಣು ಹಂಪಲು ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿದೀವಿ. ಯಾಕೆ ಮಾಡಿದೀವಿ ಅಂತಂದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇಡೀ ರಾಜ್ಯದ ಜನತೆಗೆ ಎಲ್ಲರಿಗೂ ಅನುಕೂಲ ಮಾಡಿದಾರ. ಇನ್ನೂ ಹೆಚ್ಚು ಈಗೇನು 7 ವರ್ಷ 20 ತಿಂಗಳು ಆಗಿದೆಲ್ಲ, ಈ ಎರಡನೇ ಅವಧಿ ಪೂರ್ಣಾವಧಿ ಸಿಎಂ ಆಗಲಿ ಅಂತ ಹೇಳಿ ಇವತ್ತಿನ ದಿವಸ ನಾವೆಲ್ಲರೂ ಆಸೆ ಪಡ್ತಾ ಇದ್ದೀವಿ. ಅದು ಆಗ್ಬೇಕಾಗಿದೆ. ಅವ್ರು ಮುಂದುವರಿತಾರೆ, ನಾವು ಅವ್ರ ಬೆನ್ನಿಂದಿಗಿರ್ಬೇಕಾಗ್ತಕ್ಕಂಥ ವಿಚಾರವನ್ನ ತಮ್ಮ ಮುಂದೆ ಹೇಳ್ತಾ, ಇವತ್ತು ಈ ರಾಜ್ಯದಲ್ಲಿ ಅವರು ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದಾರ. ಅವರಿಗೆ ಆಯುರಾರೋಗ್ಯ ಮತ್ತು ಅಧಿಕಾರದ ಭಾಗ್ಯವನ್ನ ಇನ್ನೂ ಹೆಚ್ಚೆಚ್ಚು ಕೊಡ್ಲಿ. ನಾವು ನೀವು ಎಲ್ಲರೂ ಸೇರಿ ಅವರ ಬೆನ್ನಿಂದ ಇರೋಣ. ಅವರು ಸಹಿತ ಒಳ್ಳೆಯ ಯೋಜನೆಗಳನ್ನ ಈ ರಾಜ್ಯದ ಜನತೆ ಕೊಡ್ಲಿ ಅಂತ ಹೇಳ್ತಾ, ಇವತ್ತು ದಿವಸ ಹಾಗರಗದಲ್ಲಿ, ಹಾಗರ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣ ಕನಕದಾಸರ ಮೂರ್ತಿಗೆ ಹಾರ ಹಾಕುದ್ರ ಮುಖಾಂತರ ವಿಶೇಷವಾಗಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ನನಗೂ ಇಲ್ಲಿ ಭಾಗವಹಿಸುವ ನನಗ ಒಂದು ಸೂಚನೆ ಕೊಟ್ಟು, ನನಗೆ ಬಂದು ಇವತ್ತು ದಿವಸ ನನಗೆ ಕರೆದು ಇಲ್ಲಿ ಗೌರವಿಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಮಸ್ತ ಎಲ್ಲ ಹಾಗರ ಗ್ರಾಮದ ಎಲ್ಲ ಬಂಧು ಬಾಂಧವರಿಗೆ ನನ್ನ ನಮಸ್ಕಾರ ತಿಳಿಸಿ.